ನ್ಯೂಸ್ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು 10 ನಿಮಿಷವಾದರೂ ಬೇಕಾಗುತ್ತದೆ. ಕುದೂರು ಮುಖ್ಯ ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಅಡ್ಡಾದಿಡ್ಡಿ ನಿಲ್ಲಿಸಿರುವಂತಹ ವಾಹನಗಳು ಹಾಗೂ ಕುದೂರು ಬಸ್ ನಿಲ್ದಾಣದ ಒಳಗೆ ಎಲ್ಲೆಂದರಲ್ಲಿ ಅಡ್ಡಾದಿಡ್ಡಿ ನಿಲ್ಲಿಸಿರುವಂತಹ ದ್ವಿಚಕ್ರ ವಾಹನಗಳಿಂದಾಗಿ ಸರ್ಕಾರಿ ಮತ್ತು ಖಾಸಗಿ ಬಸ್ ಚಾಲಕರಿಗೆ ಕುದೂರು ಬಸ್ ನಿಲ್ದಾಣದ ಒಳಗೆ ಸುರಕ್ಷಿತವಾಗಿ ಬಸ್ ಚಾಲನೆ ಮಾಡಿಕೊಂಡು ಕುದೂರು ಬಸ್ ನಿಲ್ದಾಣಕ್ಕೆ ಬಂದು ಸೇರಲು ದೊಡ್ಡ ತಲೆನೋವಾಗಿ ಸಂಭವಿಸಿದೆ.
ಸರ್, ಇಲ್ಲಿ ಕುದೂರು ನಾವು ತುಮಕೂರು ಎರಡನೇ ಘಟಕದ ಚಾಲಕರ ರಂಗನಾಥಯ್ಯ ಮಾತಾಡ್ತಾ ಇರೋದು. ಇಲ್ಲಿ ಮೇಜರ್ ಏನಪ್ಪ ಸಮಸ್ಯೆ ಅಂತ ಅಂದ್ರೆ, ಕುದೂರು ರಸ್ತೆ ತುಂಬಾ ಗುಂಡಿ ಮತ್ತೆ ಇದು ಬಿದ್ದಿದ್ದಾವೆ. ಮತ್ತೆ ಒಳಗಡೆ ತರಲಿಕ್ಕೆ ನಮಗೆ ಯಾವುದೇ ತರ ವಾಹನ ಒಳಗಡೆ ಬರ್ಬೇಕಂತ ಅಂದ್ರೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಗಾಡಿ 12 ಮೀಟರ್ ಆದ್ರಿಂದ ಗಾಡಿ ಕಟ್ಟಾಗೋದಿಲ್ಲ. ಇಲ್ಲಿ ಅಡ್ಡಾದಿಡ್ಡಿ ವಾಹನಗಳನ್ನ ಪಾರ್ಕಿಂಗ್ ಮಾಡೋಗ್ಬಿಡ್ತಾರೆ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಇದ್ರು ಪಾರ್ಕಿಂಗ್ ಅಂತ ಹಾಕಿದ್ರು ಆ ಜಾಗದಲ್ಲಿ ತುಂಬಾನೇ ಕಿರಿಕಿರಿ ಮಾಡ್ತಾ ಇದ್ದಾರೆ ಖಾಸಗಿ ಮಾಲೀಕ, ಖಾಸಗಿ ವಾಹನ ಚಾಲಕರುಗಳು. ಹಾಗಾಗಿ ನಮಗೆ ತುಂಬಾ ಸಮಸ್ಯೆ ಆಗಿದೆ. ಆದ್ರಿಂದ ದಯಮಾಡಿ ಈ ಒಂದು ಪಾರ್ಕಿಂಗ್ ವ್ಯವಸ್ಥೆನ ಇದನ್ನ ಮಾಡಿ ವ್ಯವಸ್ಥೆ ನಮಗೆ ಗಾಡಿ ಸರಾಗವಾಗಿ ಹೋಗೋಕೆ ಅನುಕೂಲ ಮಾಡ್ಕೊಡ್ಬೇಕಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂತ ಇದೀವಿ ಸರ್. ಇದಕ್ಕೆ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳಿರ್ಬೋದು, ಮತ್ತೆ ಇವ್ರು ಇರ್ಬೋದು, ಖಾಸಗಿ ವಾಹನದ ಇವ್ರು ಇರ್ಬೋದು. ನೋಡಿ ಸರ್, ಇಲ್ಲೆಲ್ಲ ನೋಡಿ ಬ್ಯಾಂಕ್ ಇದೆ, ಇಲ್ಲಿ SBI bank ಇದೆ. ಈ ಕಡೆ ತುಂಬಾನೇ ನಮಗೆ ತೊಂದರೆ ಕೊಡ್ತಾರೆ. ಈ ಕಡೆ ನಿಲ್ಸ್ ಹೋಗ್ಬಿಟ್ಟ ಅಂತ ಅಂದ್ರೆ ಇನ್ನು ಮುಗೀತು. ಮತ್ತೆ ಇಲ್ಲಿ ಕಾರುಗಳು ನಿಂತಿದ್ದಾರೆ ಎದುರುಗಡೆ. ಆ ಕಾರುಗಳು ನೋಡಿ, ಆ ವ್ಯವಸ್ಥೆ ಪಾರ್ಕಿಂಗ್ ನೋಡಿ, ಯಾವ ತರ ಗಾಡಿ ಕಟ್ಟಾಗಬೇಕು ನೀವೇ ಇದು ಮಾಡಿ ಸರ್ ಅದನ್ನ. ಈ ತರ ತುಂಬಾ ಸಮಸ್ಯೆ ಆಗಿದೆ. ಮತ್ತೆ ಇಲ್ಲಿ ಗಾಡಿಗಳು ಕಟ್ಟಾಗೋದಿಲ್ಲ, ಒಳಗಡೆಯಿಂದ ನಮಗೆ ಯಾವುದೇ ತರ ಗಾಡಿ ಕಟ್ಟಾಗೋದಿಲ್ಲ. ಆದ್ರಿಂದ ಸೂಕ್ತ ಪರಿಹಾರ ನಮಗೆ ಒದಗಿಸ್ಕೊಡ್ಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ತಾ ಇದೀವಿ. ಈ ಒಂದು ಪಾರ್ಕಿಂಗ್ ವ್ಯವಸ್ಥೆನ ನಮಗೆ ಸರಿಪಡಿಸ್ಕೊಡ್ಸ್ಬೇಕು. ಕುದೂರು ಬಸ್ ನಿಲ್ದಾಣದಲ್ಲಿ ಆಗತಕ್ಕಂತಹ ಸಮಸ್ಯೆ ಪಾರ್ಕಿಂಗ್ ವ್ಯವಸ್ಥೆ ಏನಿದೆ ಅದಕ್ಕೆ ಸೂಕ್ತ ಇಲ್ಲಿನ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತೆ ಸದಸ್ಯರುಗಳು, ಅದಕ್ಕಾದಂತ ಅಧ್ಯಕ್ಷರುಗಳು ಎಲ್ಲ, ಮತ್ತೆ ಕುದೂರು ಗ್ರಾಮ ಪಂಚಾಯತಿಯ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಸಹ ಈ ಹೆಚ್ಚಿನ ಗಮನ ಹರಿಸ್ಬಿಟ್ಟು ಈ ಪಾರ್ಕಿಂಗ್ ವ್ಯವಸ್ಥೆಯನ್ನ ನಮಗೆ ಸರಿಪಡಿಸ್ಕೊಡ್ಬೇಕು ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ ಸರ್.
ಕುದೂರು ಗ್ರಾಮದಲ್ಲಿರುವಂತಹ ಈ ಟ್ರಾಫಿಕ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್ ನಮಸ್ತೆ, ನಮ್ಮ ಹೆಸರು ದೇವರಾಜ್ ಅಂತ, ಚನ್ನಬಸವೇಶ್ವರ ಸಿವಿಲ್ ಗಾಡಿ ಡ್ರೈವರ್ ಆಗಿ ವರ್ಕ್ ಕೆಲಸ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ KSRTC ಆಗಲಿ ಪ್ರೈವೇಟ್ ಗಾಡಿ ಆಗಲಿ ನಮ್ಮ ಕಾಂಪಿಟೇಷನ್ ಏನಿಲ್ಲ, ಡ್ರೈವರ್ಸ್ ಅಂದಮೇಲೆ ಎಲ್ಲ ಒಂದೇನೆ. ನಾವು ಇಲ್ಲಿ ಏನಪ್ಪ ಸಮಸ್ಯೆ ಅಂತಂದ್ರೆ ಈ ರೋಡಾಗೆಲ್ಲ ಜಾಸ್ತಿ ಗುಂಡಿ ಬಿದ್ದಾವೆ, ಗಾಡಿಗಳು ಬರೋಕ್ಕಾಗಲ್ಲ. ಮತ್ತೆ ಈ ಟೂ ವೀಲರು ಕಾರ್ಗಳನ್ನೆಲ್ಲ ಈ ರೋಡ್ ಸೈಡಲ್ಲೇ ಹಾಕೋದು, ಗಾಡಿಗಳು ತೆಗಿಯೋದಿಲ್ಲ, ಟ್ರಾಫಿಕ್ ಫುಲ್ ಜಾಮ್ ಆಗುತ್ತೆ. ಅಲ್ಲೆಲ್ಲ ಸಮಸ್ಯೆ, ಅಲ್ಲೆಲ್ಲ ಬಗೆಹರಿಸ್ಕೊಂಡು ಹೊರಗಡೆಗೆ ಬಂದ್ರೆ ನೋಡಿ, ಇಲ್ಲಿ ನೋಡಿ, ಈಗ ನೋಡಿ ಈ ಕಡೆ ಕಾರ್ ನಿಲ್ಸಿದಾವೆ, ಈ ಕಡೆ ಎಲ್ಲ ಟೂ ವೀಲರ್ ನಿಂತಿದಾವೆ. ಹೀಗಾಗಿ ಗಾಡಿಗಳು ನಮ್ಮ ಲೆಂತ್ ಇರೋದ್ರಿಂದ ಗಾಡಿ ಕಟ್ ಮಾಡಕ್ ಸಾಧ್ಯವಾಗಲ್ಲ. ಈಗ ಸಾಧ್ಯ ಈಗ ಸ್ವಲ್ಪ ಟಚ್ ಆದ್ರೂ ಸುಮ್ಮನೆ ನಮಗೆಲ್ಲ ಸಮಸ್ಯೆ ಆಗುತ್ತವೆ. ಆದಷ್ಟು ಬೇಗ ನಮ್ಗೆ ಇದೊಂದು ಬಗೆಹರಿಸ್ಬಿಟ್ರೆ ನಮಗೆಲ್ಲ ಒಳ್ಳೇದು. ಈಗಿನ ಗ್ರಾಮ ಪಂಚಾಯತಿ ಕುದೂರಿನ ಮೆಂಬರ್ಗಳೇ ಆಗಲಿ ಅಥವಾ ಅಧ್ಯಕ್ಷಗಳೇ ಆಗಿರಲಿ ಯಾರು ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಹಾಗೂ ನಮ್ಮ ಪೊಲೀಸ್ ಅಧಿಕಾರಿಗಳು ಸಹ ಇದಕ್ಕೆ ಇನ್ನೂ ಗಮನ ಕೊಟ್ಟಿಲ್ಲ. ಏನೇ ಅಧ್ಯಕ್ಷಗಳೇ ಆಗಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಗೆ ಏನಾನ ಇದೊಂದು ಸ್ವಲ್ಪ ಗಮನಕ್ಕೆ ತಗೊಂಡು ನಮಗೆ ಅನುಕೂಲ ಮಾಡಿಕೊಟ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ ಸರ್. ಆದರೂ ಏನಾನ ಒಂದು ವೇಳೆ ನಾವು ಒಂದು ಟೂ ವೀಲರ್ಗೆ ಆಗಲಿ ಒಂದು ಕಾರಿಗೆ ಆಗಲಿ ನಾವು ಟಚ್ ಮಾಡಿದ್ರೆ ನಮ್ಮ ಬಸ್ಗಳಿಗೆ ಕಲ್ಲು ಹೊಡೆಯೋದು, ನಮ್ಮ ಮೇಲೆ ಗಲಾಟೆ ಮಾಡೋದು ಎಲ್ಲ ಮಾಡ್ತಾರೆ. ಈ ನಮ್ಮ ಬಗ್ಗೆ ಸಮಸ್ಯೆಗೆ ಯಾರು ಅದನ್ನ ಗಮನಕ್ಕೆ ತಗೊಂಡಿಲ್ಲ. ಹೀಗಾಗಿ ನಾವು ಇದೊಂದು ಇದು ಮಾಡ್ಕೊಡ್ಲಿ ಅಂತ ನಾವಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಗ್ರಾಹಕರ ಸೋಜಿನಲ್ಲಿ ಕುದೂರು SBI bank ಮುಂದೆ ಪ್ರತಿನಿತ್ಯ ಮುಂಜಾನೆಯಿಂದ ಸಂಜೆವರೆಗೂ ದ್ವಿಚಕ್ರ ವಾಹನಗಳು ಪಾರ್ಕಿಂಗ್ ಆಗುತ್ತಿರುವುದು ಮೊದಲು ತಡೆ ಹಿಡಿಯಬೇಕಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕುದೂರು ಬಸ್ ನಿಲ್ದಾಣದ ಟ್ರಾಫಿಕ್ ಕಿರಿಕಿರಿಯನ್ನ ಕಡಿವಾಣ ಹಾಕುತ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಸುದ್ದಿಗಾಗಿ.